ನಕ್ಷತ್ರ ಆರತಿಗಳು, ದೀಪಾರತಿಗಳು, ರಾಜೋಪಚಾರ, ಅದು ನೋಡದೆ ನಮ್ಮ ಅದೃಷ್ಟ, ಅದರಲ್ಲಿ ಭಾಗವಹಿಸದೇ ನಮ್ಮ ಪುಣ್ಯ. ನಮ್ಮ ಜೀವನದಲ್ಲಿ ಎಲ್ಲಾ ಕಷ್ಟಗಳನ್ನು ಮರೆಯುವಂಥದ್ದು ಆ ಶಕ್ತಿ ಅದರಲ್ಲಿ ಇರುವಂತದ್ದು, ಬಹಳಷ್ಟು ಶಕ್ತಿ ಇರುವಂತದ್ದು. ದೇವಲೋಕದಿಂದ ಸ್ವತಃ ತಾಯಿಗಳು ಬಂದು ಇಲ್ಲಿ ಕೂತಿರುವಂತದ್ದೇ ಬಹಳಷ್ಟು ಅದ್ಭುತ. ಅದು ನೋಡಬೇಕಾದ್ರೆ ನಿಮ್ಮ ಕಣ್ ತುಂಬ್ಕೊಳ್ಬೇಕಾದ್ರೆ ನಿಮ್ಮ ಪುಣ್ಯವೇ ಪುಣ್ಯ.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಯಾದೇವಿ ಸರ್ವಭೂತೇಷು ಮಾತೃರೂಪೇ ನಮಸ್ಸಿತಾಂ ನಮಸ್ತಸ್ಮೈ ನಮಸ್ತಸ್ಮೈ ನಮೋ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆಯ ಮಗನಾದಂಥ ನಾಗರಾಜ ಶಾಸ್ತ್ರಿ ಮಾಡುವಂಥ ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ, KALAPPANAHALLI ಗ್ರಾಮದಲ್ಲಿ ಭದ್ರಕಾಳಿ ಸಮೇತವಾಗಿ ಮುಖಂಡೇಶ್ವರ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಶಿವ ಶಕ್ತಿ ನೆಲೆಸಿರುವಂಥದ್ದು ವಿಶೇಷವಾದ ಒಂದು ಕ್ಷೇತ್ರ. ಇಲ್ಲಿನ ವಿಶೇಷತೆಗಳೇನಪ್ಪ ಅಂತಂದಾಗ, ಈ ದಿವಸ ಬಹಳಷ್ಟು ವಿಶೇಷವಾದ ಒಂದು ದಿನ. ತುಂಬ ಹೃದಯ ತುಂಬುವಂಥ, ಕಣ್ಣುಗಳ ತುಂಬುವಂಥ ಒಂದು ಹಬ್ಬನಂತ ಹೇಳ್ಬೋದು ನಾವಿವತ್ತು ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ವಿಶೇಷತೆ ಏನು ಇವತ್ತಂತಂದಾಗ, ನವರಾತ್ರಿಯ ಒಂದು ಪ್ರಾರಂಭದ ದಿನದ ವಿಶೇಷ ದಿನಗಳು. ಈ ನವರಾತ್ರಿ ಅಂತಂದಾಗ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಇವು ಒಂಬತ್ತು ದಿನ ಕಾಲ ವಿಶೇಷವಾಗಿ ಪ್ರತಿಯೊಂದು ಶಕ್ತಿ ದೇವಸ್ಥಾನಗಳಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ಅಮ್ಮನವರಿಗೆ ವಿಶೇಷವಾದ ಅಲಂಕಾರ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಹಾಗೆ ಈ ಗ್ರಾ ಈ ಕ್ಷೇತ್ರದಲ್ಲಿಯೂ ಅಷ್ಟೇ, ಈ ಭದ್ರಕಾಳಿ ಸಾನ್ನಿಧ್ಯದಲ್ಲಿ ಇವತ್ತು ಚೌಡೇಶ್ವರಿ ಅಮ್ಮನವರನ್ನು ಮತ್ತು ಭದ್ರಕಾಳಿ ಅಮ್ಮನವರನ್ನು ವಿಶೇಷವಾದ ಉಯ್ಯಾಲೆ ಸೇವೆಯನ್ನು ಹಾಕಿ ರಾಜೋಪಚಾರ ಪೂಜೆಯನ್ನು ಸಲ್ಲಿಸಿ ಮಹಾಮಂಗಳಾರತಿಯನ್ನು ಸಲ್ಲಿಸಿ ಅಮ್ಮನವರಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸುವಂಥದ್ದು ಒಂದು ನೋಡುವಂತೆ ಒಂದು ಅದೃಷ್ಟ ನಮಗೆ.
ಅಮ್ಮನವರಿಗೆ ಉಯ್ಯಾಲ ಸೇವೆ ಆದ ನಂತರ ವಿಶೇಷವಾದ ಒಂದು ಆರತಿಗಳು, ನಕ್ಷತ್ರ ಆರತಿಗಳು, ದೀಪಾರತಿಗಳು, ರಾಜೋಪಚಾರ. ಅದು ನೋಡದೆ ನಮ್ಮ ಅದೃಷ್ಟ, ಅದರಲ್ಲಿ ಭಾಗವಹಿಸದೇ ನಮ್ಮ ಪುಣ್ಯ. ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳನ್ನು ಮರೆಯುವಂಥದ್ದು ಆ ಶಕ್ತಿ ಅದರಲ್ಲಿ ಇರುವಂಥದ್ದು, ಬಹಳಷ್ಟು ಶಕ್ತಿ ಇರುವಂಥದ್ದು. ಏಕಂತಂದರೆ ದೇವಲೋಕದಿಂದ ಸ್ವತಃ ತಾಯಿಗಳು ಬಂದು ಇಲ್ಲಿ ಕೂತಿರುವಂಥದ್ದೇ ಬಹಳಷ್ಟು ಅದ್ಭುತ. ಅದನ್ನು ನೋಡಬೇಕಾದ್ರೆ ನಿಮ್ಮ ಕಣ್ ತುಂಬ್ಕೊಳ್ಬೇಕಾದ್ರೆ ನಿಮ್ಮ ಪುಣ್ಯವೇ ಪುಣ್ಯ. ಹಾಗಾಗಿ ಪ್ರತಿಯೊಬ್ಬರಿಗೂ ಇಲ್ಲಿಂದ ಅವಕಾಶ ಇರುವಂಥದ್ದು, ಪ್ರತಿಯೊಬ್ಬರಿಗೂ ಆ ತಾಯಿ ಸೇವೆ ಮಾಡುವಂಥದ್ದು ಬಹಳಷ್ಟು ಪುಣ್ಯವಾದಂಥ ಜಾಗ. ಮತ್ತು ರಾಜೋಪಚಾರ ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ, ಅದರ ನಂತರ ಅಮ್ಮನವರಿಗೆ ರಾಜೋಪಚಾರವನ್ನು ಮಾಡಿ ಪುಷ್ಪದಿಂದ ಅಮ್ಮನವರ ಅಲಂಕಾರವನ್ನು ಮಾಡಿ ಈ ಸೇವೆ ಸಲ್ಲಿಸುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥದ್ದು. ಹಾಗೆ ಎಲ್ಲರೂ ನೋಡುವಂಥದ್ದು ಬಹಳಷ್ಟು ವಿಶೇಷ. ಈ ಕ್ಷೇತ್ರದಲ್ಲಿ ಸೇವೆ ಮಾಡೋದೇ ಒಂದು ಭಾಗ್ಯ ನಮಗೆ. ಬಂದಂಥ ಭಕ್ತರಿಂದ ಸೇವೆ ಮಾಡುವಂಥದ್ದೇ ಪುಣ್ಯ. ಯಾಕೆಂತಂದರೆ ನಾವು ಒಂದು ದೈವಶಕ್ತಿಯನ್ನು ಸೇವೆ ಮಾಡುವಂಥದ್ದು ಬಹಳಷ್ಟು ನಮಗೆ ಜೀವನ ಜೀವನದಲ್ಲಿ ಒಂದು ಪುಣ್ಯ ಅನ್ನಬಹುದು. ಯಾಕಂತಂದರೆ ಈ ಒಂದು ಈ ಕ್ಷೇತ್ರದಲ್ಲಿ ಈ ನವರಾತ್ರಿಯ ಒಂದು ಉತ್ಸವ ಉತ್ಸವ ಒಂದು ನೋಡಬೇಕಾದ್ರೆ ಒಂದು ಹಾಡ ಹಬ್ಬ, ಒಂದು ಇಲ್ಲಿ ಒಂದು ಜಾತ್ರೆನೇ ಒಂದು ಹಬ್ಬದಲ್ಲಿ ಈ ಕ್ಷೇತ್ರದಲ್ಲಿ ಆ ಭಕ್ತರಿಂದ ಸ್ವತಃ ನೀವೇ ಕಣ್ತುಂಬಿಕೊಳ್ಳುವಂಥದ್ದು ಬಹಳಷ್ಟು ವಿಶೇಷವಾದ ಒಂದು ಮಹಾಮಂಗಳಾರತಿ ಇರುವಂಥದ್ದು, ಮತ್ತು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡುವಂಥದ್ದು, ಮತ್ತು ಭಕ್ತರಿಂದಲೇ ಭಕ್ತರಿಗೆ ಅವಕಾಶದಿಂದ ಆ ಉಯ್ಯಾಲ ಸೇವೆ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಸ್ವತಃ ನೀವೇ ಉಯ್ಯಾಲೆ ಸೇವೆ ಮಾಡುವಂಥದ್ದು ನೋಡಿ, ಆ ದೇವತೆಗಳನ್ನು ತೂಗುವಂಥ ಭಾಗ್ಯ ನಮಗೆ ಸಿಗಿದೆ, ಉಯ್ಯಾಲೆ ಸೇವೆ ಮಾಡುವಂಥ ಭಾಗ್ಯ ನಮಗೆ ಸಿಗಿದೆ. ನಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ಕರ್ಮಗಳೆಲ್ಲ ಹೋಗಿ ಆ ತೇವೆ ಸೇವೆಯನ್ನು ಮಾಡುವಂಥದ್ದು ಬಹಳಷ್ಟು ವಿಶೇಷವಾದ ಒಂದು ಕ್ಷೇತ್ರ ಇದು. ಈ ನವರಾತ್ರಿ ಅಂತಂದಾಗ ಬಹಳಷ್ಟು ಒಂಬತ್ತು ದಿನ ಕಾಲ ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾದ ಒಂದು ಪೂಜೆ ಸಲ್ಲಿಸಿ, ಮತ್ತು ಒಂದೊಂದು ದಿವಸ ಒಂದೊಂದು ಕಳಶ ದೇವತೆಗಳನ್ನು ಆರಾಧನೆ ಮಾಡಿ, ಮತ್ತು ಪೂಜೆ ಕೈಕರ್ಯಗಳನ್ನು ಮುಗಿಸಿ ಅಮ್ಮನವರಿಗೆ ರಾಜೋಪಚಾರ ಮಾಡಿ ಮಹಾಮಂಗಳಾರತಿ ಮಾಡುವಂಥದ್ದು ಪ್ರತಿ ದಿವಸ ದಾಸೋಹ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ ಒಂಬತ್ತು ದಿನ ಕಾಲ ವಿಶೇಷವಾಗಿ ನಡೆಯುವಂಥದ್ದು ಬಹಳಷ್ಟು ವಿಶೇಷ.
ಯಾಕಂತಂದರೆ ಈ ನವರಾತ್ರಿ ಅಂತಂದರೆ ನಮ್ಮ ನಾಡಿನ ಹಬ್ಬ ಅನ್ಬೋದು. ಭಾಳಷ್ಟು ಎಲ್ಲ ಕ್ಷೇತ್ರದಲ್ಲಿ ಮಾಡುವಂಥದ್ದು ಈ ನವರಾತ್ರಿ ಹಬ್ಬ. ಈ ಒಂಬತ್ತು ದಿನ ಕಾಲ ಶ್ರದ್ಧೆ ಭಕ್ತಿಯಿಂದ ಅಮ್ಮನವರ ಸಂಕಲ್ಪ ಮಾಡಿ, ಅಮ್ಮನವರ ಪ್ರಾರ್ಥನೆಯನ್ನು ಮಾಡಿ ಅವರ ಇಷ್ಟಾರ್ಥಗಳನ್ನು ಕೊಡುವಂಥದ್ದು ಬಹಳಷ್ಟು ಶಕ್ತಿ ಇರುವಂಥದ್ದು ಎಲ್ಲ ಶಕ್ತಿ ದೇವತೆಗಳಿಗೆ. ಹಾಗಾಗಿ ಈ ಕ್ಷೇತ್ರದಲ್ಲೂ ಅಷ್ಟೇ ಅವರೇ ಸ್ವತಃ ತನ್ನ ಕೈನಿಂದ ಅಮ್ಮನವರ ಉಯ್ಯಾಲೆ ಸೇವೆ ಮಾಡಿ, ಆ ಪುಷ್ಪದಿಂದ ಅಮ್ಮನವರಿಗೆ ಪುಷ್ಪವನ್ನು ಅರ್ಪಣೆ ಮಾಡಿ ಸಂಕಲ್ಪ ಮಾಡಿ ನೋಡುವಂಥದ್ದೇ ಒಂದು ಭಾಗ್ಯ ನಮಗೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಬಂದು ಈ ಒಂಬತ್ತು ದಿನ ಕಾಲದ ಪೂಜೆಗೆ ಭಾಗವಹಿಸಿ ಅಮ್ಮನ ಭದ್ರಕಾಳಿ ಚೌಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಈ ನವರಾತ್ರಿಯ ಒಂದು ವಿಶೇಷದ ಎಲ್ಲ ಜನ ಜನತೆಗೂ, ಪ್ರತಿಯೊಬ್ಬರ ಜನತೆಗೂ, ನಮ್ಮ ನಾಡಿನ ಜನತೆಗೂ ಎಲ್ಲ ನವರಾತ್ರಿಯ ಒಂದು ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಎಲ್ಲರಿಗೂ ಆ ಚಾಮುಂಡೇಶ್ವರಿ ಅನುಗ್ರಹ, ಭದ್ರಕಾಳಿ ಅನುಗ್ರಹ ಮತ್ತು ಚೌಡೇಶ್ವರಿ ಅನುಗ್ರಹ, ಪ್ರತ್ಯಂಗಿರಿ ದೇವಿ ಅನುಗ್ರಹ ಎಲ್ಲರಿಗೂ ಇರಲಿ. ಅವರಿಗೆ ಅಷ್ಟೈಶ್ವರ್ಯನ ಕೊಟ್ಟು ಅಮ್ಮನ ಆಶೀರ್ವಾದದಿಂದ ಈ ನವರಾತ್ರಿಯಲ್ಲಿ ಎಲ್ಲ ಕಷ್ಟಗಳ ನಿವಾರಣೆ ಮಾಡಿ ನಮ್ಮ ದೇಶಕ್ಕೆ ಬರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಎಲ್ಲರಿಗೂ ಅಷ್ಟೈಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.